ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕರುನಾಡ ನಾಣಿ. ಈ ವಿಡಿಯೋ ಮೂಲಕ ಒಂದು ಉತ್ತಮ ಸ್ಥಳದ ಮಾಹಿತಿ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಟ್ರಾಫಿಕ್ಕು, ಕೆಲಸ, ಇನ್ನೂ ಅನೇಕ ಜಂಜಾಟಗಳಿಂದ ಸ್ವಲ್ಪ ಸಮಯ ವಿಭಿನ್ನತೆ ಬಯಸುವವರಿಗೆ ಈ ವಿಡಿಯೋ ತುಂಬ ಉಪಯುಕ್ತವಾಗಿರ್ತದೆ. ಒಂದು ದಿನದ ಪ್ರವಾಸದೊಂದಿಗೆ ಪ್ರತಿಫಲ ಕೂಡ ಇರಬೇಕು ಅಂತ ಬಯಸುವವರಿಗೂ, ಪ್ರಕೃತಿ ಏಕಾಂತವನ್ನು ಎದುರು ನೋಡುವವರಿಗೂ, ಬೆಂಗಳೂರು ನಗರಕ್ಕೆ ಹತ್ತಿರವಾಗಿರುವ ಕನಕಪುರ ರಸ್ತೆಯಲ್ಲಿ ಬನಶಂಕರಿಯಿಂದ ಸುಮಾರು 35 ಕಿಲೋಮೀಟರ್ ದೂರ ಇರುವ ಸ್ವಚ್ಛ ಸುಂದರ ಸ್ಥಳ, ಹೋಗಿದ್ದು ಸಾರ್ಥಕವಾಯಿತು ಅನ್ನೋ ಸ್ಥಳವೇ ಈ ಪಿರಮಿಡ್ ವ್ಯಾಲಿ. ನಾವು ಒಳಗೆ ಹೋಗುತ್ತಿರುವಾಗಲೇ ಎಲ್ಲ ಮಾಹಿತಿ ಫಲಕಗಳು ಸ್ಪಷ್ಟವಾಗಿ ಹಾಕಲ್ಪಟ್ಟಿವೆ. ಸ್ನೇಹಪರ ಸಹಾಯಕ ಸಿಬ್ಬಂದಿಗಳು ತುಂಬ ಸಹಾಯ ಮಾಡ್ತಾರಲ್ಲಿ. ಇದೇ ನೋಡಿ ಪಿರಮಿಡ್ ವ್ಯಾಲಿ ಮತ್ತು ಪಿರಮಿಡ್. ನಮಗೆ ಮೊದಲು ಸಿಗುತ್ತೆ ಈ ಬುದ್ಧನ ಪ್ರತಿಮೆ. ಸುಂದರ ಸ್ವಚ್ಛ ವಾತಾವರಣ, ಹಸಿರಾಗಿರುವ ಸ್ಥಳ, ಕಣ್ಣಿಗೆ ಮತ್ತು ಮನಸ್ಸಿಗೆ ತುಂಬ ಮುದ ನೀಡುವಂಥದ್ದಾಗಿರುತ್ತೆ. ಹಕ್ಕಿಯ ಕಲರವಗಳು, ತುಂಬ ಚೆನ್ನಾಗಿದೆ ಈ ಸ್ಥಳ. ಶಬ್ದ ಮಾಲಿನ್ಯದಲ್ಲಿ ಜೀವಿಸ್ತಾ ಇರೋ ನಮಗೆ ಈ ಒಂದು ನಿಶ್ಶಬ್ದ ಸ್ಥಳ ಒಂದು ಅಚ್ಚರಿಯನ್ನು ಮೂಡುವಂತೆ ನಮಗೆ ಮಾಡುತ್ತೆ ಮತ್ತು ಒಂದು ಮನಸ್ಸಿಗೆ ಏನೋ ಒಂದು ಪ್ರಶಾಂತತೆಯನ್ನು ನಮಗೆ ಇಲ್ಲಿ ಕೊಡುತ್ತೆ. ಖಂಡಿತವಾಗ್ಲೂ ನಾವು ಇಲ್ಲಿ ಹೋಗೋದು ವ್ಯರ್ಥ ಅಲ್ಲ ಅಂತ ನಮಗೆ ಅಲ್ಲಿ ಹೋಗುವಾಗಲೇ ನಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಇದರ ಅನುಭವ ಅಲ್ಲಿ ಹೋಗಿ ತಿಳ್ಕೋಬೇಕು. ತುಂಬ ಸುಂದರವಾದ ಸ್ಥಳ. ಇಲ್ಲಿ ಮಕ್ಕಳು ಆಟ ಆಡೋದಕ್ಕೂ ಕೂಡ ಒಳ್ಳೆ ಸ್ಥಳ ಇದೆ ಮತ್ತು ಕೆರೆ, ಜಲಕ್ರೀಡೆ ಆಡುವ ಸೌಲಭ್ಯನೂ ಕೂಡ ಇದೆ. ಆಂಪಿ ಥಿಯೇಟರ್ ಕೂಡ ಇದೆ. ಎಲ್ಲವನ್ನೂ ತುಂಬ ವ್ಯವಸ್ಥಿತವಾಗಿ ಇಲ್ಲಿ ಮಾಡಿದ್ದಾರೆ. ಇದೇ ಪಿರಮಿಡ್. ಒಳಗಡೆಗೆ ಚಪ್ಪಲಿ ಶೂ ಹಾಕೊಂಡು ಹೋಗುವ ಹಾಗಿಲ್ಲ. ಈ ಸ್ಥಳದಲ್ಲಿ ನಾವು ಅದನ್ನು ಕೊಟ್ಟು ಹೋಗಬೇಕು. ಮೊಬೈಲ್ ಆಫ್ ಆಗಿರಬೇಕು ಖಂಡಿತವಾಗಿ. ಇದು ಪಿರಮಿಡ್ ಧ್ಯಾನ ಕೇಂದ್ರದ ಒಳಗಿನ ನೋಟ. ಒಳಗಡೆ ತುಂಬ ನಿಶಬ್ದವಾಗಿರುತ್ತದೆ. ಹೋಗುವ ಮುನ್ನ ನಿಮಗೆ ಧ್ಯಾನ ಹೇಗೆ ಮಾಡಬೇಕು ಅಂತ ತರಬೇತಿ ಕೊಟ್ಟು ಒಳಗಡೆ ಕಳಿಸ್ತಾರೆ. ನಿಶಬ್ದತೆಯನ್ನು ಕಾಪಾಡಿಕೊಳ್ಳಬೇಕು, ಅದು ತುಂಬ ಮುಖ್ಯವಾಗಿದೆ ಇಲ್ಲಿ. ಮತ್ತು ಆಸನಗಳ ವ್ಯವಸ್ಥೆ ಇದೆ. ಕೆಳಗಡೆ ಕುತ್ಕೊಂಡು ಧ್ಯಾನ ಮಾಡುವವ್ರಿಗೂ ಕೂಡ ಆ ಒಂದು ಕೆಳಗಡೆ ಕುತ್ಕೊಳ್ಳೋದಕ್ಕೂ ಕೂಡ ಆ ಒಂದು ಆಸನದ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ಬಂದು ವಿಶೇಷವಾದ ಧ್ಯಾನದ ಸ್ಥಳ. ಅದು ಒಳಗಡೆಯಿಂದ ಆ ಪಿರಮಿಡ್ ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡೋರಿಗೆ ಈ ಕುರ್ಚಿ. ಇದು ಬಂದ್ಬಿಟ್ಟು ವಿಶೇಷವಾಗಿ ಧ್ಯಾನ ಮಾಡೋದಕ್ಕೆ ಇಲ್ಲಿ 18 ವರ್ಷ ಮೇಲ್ಪಟ್ಟಿರಬೇಕು ಇಲ್ಲಿ ಮೇಲೆ ಹೋಗಿ ಧ್ಯಾನ ಮಾಡಲಿಕ್ಕೆ. ಇಲ್ಲಿ ಕೆಫೆಟೇರಿಯಾ ಕೂಡ ಇದೆ ಮತ್ತು ಉಚಿತ ಸ್ವಸಹಾಯ ಅನ್ನದಾನ ಸ್ಥಳ ಕೂಡ ಇದೆ. ಒಳ್ಳೆಯ ಊಟ, ಹೊಟ್ಟೆ ತುಂಬ ಊಟ ಕೊಡ್ತಾರೆ. ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇದೇ ಆ ಊಟ. ನಾನಂತೂ ಸಂಪೂರ್ಣವಾಗಿ ಹೊಟ್ಟೆ ತುಂಬ ಊಟ ಮಾಡಿದೆ, ಯಾವುದನ್ನು ವ್ಯರ್ಥ ಮಾಡದೆ ಖಾಲಿ ಮಾಡಿದೆ. ಅದಾದ ಮೇಲೆ ನಮ್ಮ ತಟ್ಟೆನ ನಾವೇ ತೊಳಿಬೇಕು ಶುದ್ಧ ಸ್ವಚ್ಛವಾಗಿ. ಅಲ್ಲಿ ಯಾರೂ ತಟ್ಟೆ ತೆಗೆಯೋರಿಲ್ಲ. ಮತ್ತು ಅಲ್ಲಿ ಉಂಡಿ ಇಟ್ಟಿದ್ದಾರೆ. ನಿಮಗೆ ಮನಸ್ಸಿಗೆ ಬಂದಷ್ಟು ಕಾಣಿಕೆನ ಇದರಲ್ಲಿ ಹಾಕ್ಬೋದು. ಅದನ್ನು ಈ ಅನ್ನದಾನಕ್ಕೆ ಉಪಯೋಗಿಸ್ಕೊಳ್ತಾರೆ. ಮತ್ತು ಒಂದು ಕೌಂಟರ್ ಕೂಡ ಇದೆ. ನೀವು ಇಲ್ಲಿ ಹಣ ಸಂದಾಯ ಮಾಡ್ಬೋದು ನಿಮ್ಮ ಮನಸ್ಸಿಗೆ ಇಚ್ಛೆ ಬಂದಷ್ಟು. ಮತ್ತು ಈ ರೀತಿಯಾದ ಫಲಕದಲ್ಲಿ ದಾನಿಗಳ ಹೆಸರು ಮತ್ತು ಆ ದಿನವನ್ನು ಬಿತ್ತಿಸಿರುತ್ತಾರೆ. ಹುಟ್ಟಿದ ದಿನ, ಮದುವೆ ವಾರ್ಷಿಕೋತ್ಸವ, ಪುಣ್ಯಸ್ಮರಣೆ ಇತ್ಯಾದಿ ಕಾರಣಗಳಿಗೆ ನೀವು ಅನ್ನದಾನಕ್ಕೆ ನೀಡ್ಬೋದು. ಪ್ರಕೃತಿ ಮಡಿಲಲ್ಲಿ ಊಟದ ವ್ಯವಸ್ಥೆ ನೋಡ್ಬೋದು, ಎಲ್ಲರೂ ತಿಂತಾ ಇರೋದು. ಮತ್ತು ಸುಸಜ್ಜಿತ ರೀತಿಯಲ್ಲಿ ನಮಗೆ ಊಟ ಬಡಿಸ್ತಾರೆ. ಇವರೇ ಆ ಸೇವಕರು. ಮತ್ತು ನನಗೆ ತುಂಬ ಕುತೂಹಲ ಆಗಿ ಅಡುಗೆ ಯಾವ ರೀತಿಯಾಗಿ ಮಾಡ್ತಾರೆ, ಅಡುಗೆ ಕೋಣೆನ ನೋಡಿದೆ. ನನಗೆ ಅದನ್ನು ನೋಡಿ ತುಂಬ ಆಶ್ಚರ್ಯ ಆಯಿತು. ಎಷ್ಟು ಸ್ವಚ್ಛವಾಗಿತ್ತು ಅಂದರೆ ಅಲ್ಲಿ ಶುದ್ಧತೆ ನೋಡಿ ಸಂತೋಷ ಆಯಿತು. ಅಲ್ಲಿ ಕೆಲಸ ಮಾಡೋರು ಕೂಡ ತುಂಬ ನೀಟಾಗಿದ್ದರು. ಅಲ್ಲಿ ಎಲ್ಲ ಜೋಡಿಸಿರೋ ತರಕಾರಿಗಳು, ಪಾತ್ರೆಗಳು ತುಂಬ ಶುದ್ಧವಾಗಿದ್ದರು ಎಲ್ಲರೂ. ಅದಾದ ನಂತರ ನಾವು ಮನೆ ಕಡೆ ಪ್ರಾರಂಭ ಮಾಡಿದ್ವು. ಮತ್ತೊಮ್ಮೆ ಅಲ್ಲಿಯ ಸೌಂದರ್ಯನ ಅನುಭವಿಸುತ್ತಾ ಸಂತೋಷ ಆಯಿತು ಅಲ್ಲಿ ಹೋಗಿದ್ದಕ್ಕೂ. ಅಲ್ಲಿ ಯಾವುದೇ ರೀತಿಯಾದ ನಾವು ಈ ಧ್ಯಾನಕ್ಕೆ ಆ ಪಿರಮಿಡ್ ಒಳಗಡೆ ಹೋಗೋದಕ್ಕೆ ಕಾಸಿಲ್ಲ. ಇದು ಸ್ವಾಗತಕಾರ ಕಚೇರಿ. ನಿಮಗೆ ಇಲ್ಲಿ ಎಲ್ಲ ರೀತಿಯಾದ ಮಾಹಿತಿ ಸಿಗುತ್ತೆ. ಇದಾದ ನಂತರ ನಾವು ಅಲ್ಲಿರೋ ಹತ್ರದಲ್ಲಿರೋ ಹಳ್ಳಿಯ ಸೌಂದರ್ಯವನ್ನೆಲ್ಲ ನೋಡಿಕೊಂಡು ಮನೆ ಕಡೆಗೆ ಹಿಂದಿರುಗಿದ್ವಿ. ಒಂದು ದಿನದ ಉಪಯುಕ್ತ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ಸ್ಥಳ ಇದಾಗಿದೆ. ಇದಾಗಿತ್ತು ನಮ್ಮ ಪಿರಮಿಡ್ ವ್ಯಾಲಿಯ ಪ್ರವಾಸದ ಅನುಭವ. ನೀವು ಭೇಟಿ ಕೊಟ್ಟು ನಿಮ್ಮ ಅನುಭವವನ್ನು ತಿಳಿಸಿ. ಧನ್ಯವಾದಗಳು.